ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಗರ್ಭಾವಸ್ಥೆಯ ಒಂಬತ್ತನೇ ತಿಂಗಳಲ್ಲಿ ಸೇವಿಸಬೇಕಾದಂತಹ ಆಹಾರ ಮತ್ತು ಸೇವಿಸಲೇಬಾರದಂತಹ ಆಹಾರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ನೀವು ನಿಮ್ಮ ಗರ್ಭಾವಸ್ಥೆಯಲ್ಲಿ ಅಂದ್ರೆ ಪ್ರೆಗ್ನೆನ್ಸಿನಲ್ಲಿ ಎಲ್ಲಾ ತರಹದ ಹಣ್ಣುಗಳು, ತರಕಾರಿಗಳನ್ನ ಸೇವಿಸ್ಬೋದು. ಆದ್ರೆ ಒಂಬತ್ತನೇ ತಿಂಗಳಲ್ಲಿ ನೀವು ನಿಮ್ಮ ಆಹಾರದ ಬಗ್ಗೆ ಹೆಚ್ಚಿನ ಮುತುವರ್ಜಿನ ವಹಿಸ್ಬೇಕಾಗತ್ತೆ ಮತ್ತೆ ಗಮನನ ನೀಡಬೇಕಾಗತ್ತೆ. ಗರ್ಭಾವಸ್ಥೆಯ ಒಂಬತ್ತನೇ ತಿಂಗಳಲ್ಲಿ ಸೇವಿಸಬೇಕಾದಂತ ಆಹಾರಗಳು ಯಾವ್ಯಾವು ಮತ್ತೆ ಸೇವಿಸಲೇಬಾರದಂತ ಆಹಾರಗಳು ಯಾವ್ಯಾವು ಅಂತ ನೋಡೋಣ. ಅದರಲ್ಲಿ ಮೊದಲನೇದು ಸೇವಿಸಬೇಕಾದಂತ ಆಹಾರಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಮೊದಲನೇದು ಫೈಬರ್ ರಿಚ್ ಫುಡ್ಸ್, ಅಂದ್ರೆ ಈ ತಾಜಾ ತರಕಾರಿಗಳು, ಅಂದ್ರೆ ಫ್ರೆಶ್ ತರಕಾರಿಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಓಟ್ಸ್ ಮತ್ತೆ ಬ್ರೆಡ್, ಇಂತಹ ನಾರು ಭರಿತ ಅಂದ್ರೆ ಫೈಬರ್ ಇರುವಂತಹ ಆಹಾರಗಳನ್ನ ನಾವು ತಿನ್ಬೇಕಾಗತ್ತೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತಾ ಇರುತ್ತೆ. ಐರನ್ ರಿಚ್ ಫುಡ್ಸ್, ಸೊ ಒಣ ದ್ರಾಕ್ಷಿ, ಬಟಾಣಿ, ಮೊಟ್ಟೆ, ಫಿಶ್, ಈ ತರ ಐರನ್ ರಿಚ್ ಸೋರ್ಸಸ್ ಇರುವಂತಹ ಆಹಾರಗಳನ್ನ ನಾವು ಸೇವಿಸ್ಬೇಕಾಗತ್ತೆ. ಸೊ ಇದರಿಂದ ನಮ್ಮ ದೇಹ ಐರನ್ ಡಿಫಿಷಿಯನ್ಸಿನ ಕಡಿಮೆ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಮಗುವಿನ ಮೂಳೆ ಬೆಳವಣಿಗೆಗೆ ಅಂದ್ರೆ ಮಗುವಿನ ಬೋನ್ಸ್ ಡೆವಲಪ್ಮೆಂಟ್ಗೋಸ್ಕರ ಮೊಸರು, ಹಾಲು, ಪನ್ನೀರ್, ಪಾಲಕ್ ಮತ್ತೆ ಬಾದಾಮಿ ಅಂತಹ ಕ್ಯಾಲ್ಸಿಯಂ ರಿಚ್ ಆಹಾರಗಳನ್ನ ಸೇವಿಸ್ಬೇಕು. ನೆಕ್ಸ್ಟ್ ವಿಟಮಿನ್ ಸಿ ಇರುವಂತಹ ಆಹಾರಗಳು ಅಂದ್ರೆ ಟೊಮೊಟೊ ಆಗಿರ್ಬೋದು, ಹೂಕೋಸು ಮತ್ತೆ ಕ್ಯಾಪ್ಸಿಕಮ್ ಆಗಿರ್ಬೋದು, ಮತ್ತೆ ಕಿತ್ತಳೆ ಹಣ್ಣು. ಸೊ ಇವೆಲ್ಲ ನಿಮ್ಮ ಸ್ಕಿನ್ಗೆ ಒಳ್ಳೇದು. ಹಾಗಾಗಿ ವಿಟಮಿನ್ ಸಿ ಇರುವಂತಹ ಆಹಾರಗಳನ್ನ ಸೇವಿಸ್ಬೇಕಾಗುತ್ತೆ. ನೆಕ್ಸ್ಟ್ ಫೋಲಿಕ್ ಆಸಿಡ್ ಇರುವಂತಹ ಆಹಾರ ಅಂದ್ರೆ ಬೀನ್ಸ್, ಗ್ರೀನ್ ವೆಜಿಟೇಬಲ್ಸ್ ಮತ್ತೆ ಈ ಮಗುವಿನ ಬೆನ್ಮೂಳೆ ಆಗಿರ್ಬೋದು ಮತ್ತೆ ಮಗುವಿನ ಒಟ್ಟಾರೆ ಎಲ್ಲಾ ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಈ folic acid. Next vitamin A ಇರುವಂತಹ ಆಹಾರಗಳು ಅಂದ್ರೆ ಸ್ವೀಟ್ ಪೊಟ್ಯಾಟೊ, ಕ್ಯಾರೆಟ್ ಮತ್ತೆ ಪಾಲಕ್. ಸೊ ಇದು ನಿಮ್ಮ ಮಗುವಿನ ಕಣ್ಣು ಒಳ್ಳೇದಾಗುತ್ತೆ ಮತ್ತೆ ಕಣ್ಣಿನ ಒಟ್ಟಾರೆ ಆರೋಗ್ಯನ ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ವಿಟಮಿನ್ ಎ ಇರುವಂತಹ ಆಹಾರಗಳನ್ನ ಸೇವಿಸ್ಬೇಕು. ನೆಕ್ಸ್ಟ್ ಈಗ ಸೇವಿಸಬಾರದಂತಹ ಆಹಾರಗಳು ಯಾವ್ಯಾವು ಅಂತಂದು ನೋಡೋಣ. ಮೊದಲನೇದು ಕಾಫಿ, ಚಾಕ್ಲೇಟ್ ಮತ್ತು ತಂಪು ಪಾನೀಯಗಳು ಅಂದ್ರೆ ರೆಡಿಮೇಡ್ ಜ್ಯೂಸಸ್ ಇರುತ್ತಲ್ಲ, ಸೊ ಅದು. ಹಾಗೆಯೇ ಚಹಾ ಎಲ್ಲ ಇರುತ್ತಲ್ಲ, ಅಂದ್ರೆ ಕೆಫಿನ್ ಇರುವಂತಹ ಔಷಧಿ ಆದ್ರೂ ಆಗಿರ್ಬೋದು, ಅಂದ್ರೆ ಮೆಡಿಸಿನ್ ಆಗಿರ್ಬೋದು. ಸೊ ಇವೆಲ್ಲ ನಿಮ್ಮ ಮಗುವಿನ ಬೆಳವಣಿಗೆ ಒಳ್ಳೇದಲ್ಲ. ಸೊ ಆದಷ್ಟು ನೀವು ಇದನ್ನೆಲ್ಲ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಧೂಮಪಾನ ಅಂದ್ರೆ ಸ್ಮೋಕಿಂಗ್. ಸೊ ಧೂಮಪಾನ ಮಾಡೋದ್ರಿಂದ ನೀವು ದೂರ ಇರ್ಬೇಕಾಗತ್ತೆ. ಇದು ನಿಮ್ಮ ಮಗುವಿನ ಬೆಳವಣಿಗೆಗೆ ಅಥವಾ ಆರಂಭಿಕ ಹೆರಿಗೆಗೆ ಮತ್ತು ಜನ್ಮ ದೋಷನ ಅಂದ್ರೆ ಸೀಳು ತುಟಿ ಉಂಟು ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಸ್ಮೋಕಿಂಗ್ ಅವಾಯ್ಡ್ ಮಾಡಿ ಮತ್ತೆ ಸ್ಮೋಕ್ ಮಾಡೋದು ಇದ್ರೆ ಅವರಿಂದ ಸ್ವಲ್ಪ ದೂರ ಇರಿ. ಅನ್ಪ್ಯಾಸ್ಚರ್ಡ್ ಚೀಸ್ ಅಂದ್ರೆ ಪ್ಯಾಶ್ಚರೀಕರಿಸದ ಚೀಸ್ ನಿಮ್ಮ ಮಗುವಿಗೆ ಸೋಂಕು ಅಂದ್ರೆ ಇನ್ಫೆಕ್ಷನ್ ಉಂಟು ಮಾಡಬಹುದು. ಹಾಗಾಗಿ ಚೀಸ್ನ ಅವಾಯ್ಡ್ ಮಾಡಿ. ಹೆಚ್ಚಿನ ಪಾದರಸ ಅಂದ್ರೆ ಮರ್ಕ್ಯುರಿ ಇರುವಂತಹ ಮೀನುಗಳನ್ನ ಅವಾಯ್ಡ್ ಮಾಡಿ, ಅದು ನಿಮ್ಮ ಮಗುವಿಗೆ ಒಳ್ಳೆಯದಲ್ಲ. ಆದಷ್ಟು ಸ್ವೀಟ್ ವಾಟರಲ್ಲೇ ಇರೋಂತಹ ಮರ್ಕ್ಯುರಿ ಕಡಿಮೆ ಇರುವಂತಹ ಫಿಶಸ್ನ ಯೂಸ್ ಮಾಡಿ. ನೆಕ್ಸ್ಟು ಬರ್ಗರ್ ಆಗಿರ್ಬೋದು, ಚಿಪ್ಸು, ಫ್ರೈಸು ಮತ್ತು ಕೇಕು ಇಂತಹ ಜಂಕ್ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಸೊ ಇದು ತೂಕ ಹೆಚ್ಚಾಗಲು ಕಾರಣ ಆಗ್ಬೋದು. ಸೊ ಹಾಗಾದಷ್ಟು ಇವನ್ನೆಲ್ಲ ಅವಾಯ್ಡ್ ಮಾಡಿ. ನೆಕ್ಸ್ಟು ಕಚ್ಚಾ ಅಥವಾ ಬೇಯಿಸಿದ ಮಾಂಸಾಹಾರಿ ಆಹಾರಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಯಾಕೆಂದರೆ ಇದು ಇನ್ಫೆಕ್ಷನ್ ಆಗೋದಕ್ಕೆ ಕಾರಣ ಆಗ್ಬೋದು. ಎಲ್ಲ ತರಹದ ತರಕಾರಿ ಆಗಿರ್ಬೋದು, ಆಹಾರ ಆಗಿರ್ಬೋದು, ಹಣ್ಣಾಗಿರ್ಬೋದು, ಎಲ್ಲ ದೇಹಕ್ಕೂ ಸರಿ ಹೋಗೋದಿಲ್ಲ. ಹಾಗಾಗಿ ನಿಮ್ಮ ದಿನನಿತ್ಯದ ಆಹಾರ ಬದಲಾವಣೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒನ್ಸ್ ನಿಮ್ಮ ಡಾಕ್ಟರ್ನ ಸಂಪರ್ಕ ಮಾಡಿ ಒಂದು ಸಜೆಷನ್ ಅಂತ ತಗೊಳ್ಳಿ. ಸೊ ಇದಿಷ್ಟು ಬಂದು ಒಂಬತ್ತನೇ ತಿಂಗಳ ಪ್ರೆಗ್ನೆನ್ಸಿನಲ್ಲಿ ನೀವು ತಿನ್ಬೋದಾದಂಥ ಆಹಾರ ಮತ್ತು ತಿನ್ನಲೇಬಾರ್ದಂಥ ಆಹಾರಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.